ಹ್ಯಾಂಗ್ರಿಪ್ಪ?
ಚಿರಾಕ್ ನಸೀರುದ್ದೀನ್ ಬಂದೇ ನಮಾಜ್ ಅಂತೇಳಿ ಇಸ್ಲಾಂ ಧರ್ಮ.
ಹೌದು ಹೌದ್ರಿಪ್ಪ.
ಚಿರಾಕ್ ನಸೀರುದ್ದೀನ್ ಗುರುಗಳು ಬಂದೇ ನಮಾಜ್ ಉಪದೇಶ ಪಡೀಲಿಕ್ಕೆ ಬಂದ.
ಹಾ, ಬಂದಿದ್ದ.
ಹನ್ನೆರಡು ವರ್ಷಕ್ಕೆ ಒಂದ್ ದಿವಸ ಕಡಿಮೆ ಇತ್ತು, ದುಡಿತಿದ್ದ.
ಹೌದ್ರಿಪ್ಪ.
ದುಡಿತಿದ್ದ ಏನು ದುಡಿತಿದ ಅಂತ ಕೇಳಿದ್ರೆ ಗುರುಗಳು ಹೇಳಿದ್ರು, ಮಟ್ಟಿ ಹೊಡಿದು ನೀನೇ, ನೀರು ಹಾಯಿಸೋದು ನೀನೆ.
ಏನಂತಂದ್ರಿಪ್ಪ? ನೀರು ಹಾಸುದು ನೀನು.
ಹನ್ನೆರಡು ವರ್ಷ ಮುಗಿಲಿಕ್ಕೆ ಒಂದ್ ದಿವಸ ಕಡಿಮೆ ಇತ್ತು.
ಹ, ಏನ್ ಮಾಡ್ತಾರಪ್ಪ?
ಗುರುಗಳು ನಾಲ್ಕು ಹುಡುಗರನ್ನ ಕಳಿಸಿಕೊಡ್ತಾರ.
ಹೌದು ಹೌದು.
ಅವ ಮಟ್ಟಿ ಹೊಡಿತಿರ್ತಾನೋ, ನೀರೆಲ್ಲ ಹೊಡೆದು ಹಾದಿಗೆ ಬಿಟ್ಟು ಬಿಡುದು.
ಹಾ,
ಹೊಡೆದು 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 ಬ್ಯಾಸತ್ತಿದ್ದ.
ಹೌದ್ರಿಪ್ಪ.
ಆ ಮಟ್ಟಿ ಹೊಡಿ ಕಾಲಕ್ಕೆ ಹುಡುಗರು ನೀರು ಹೊಡೆದು ಹಾದಿಗೆ ಬಿಡುದು ನೋಡಿದ್ದ. ಮೊದಲ ತಾಪಾಗಿತ್ತು.
ಆಗಿತ್ರಿಪ್ಪ.
ಕೈಯಾನ ಭಾರಕೋಲ ತಗೊಂಡ ಹುಡುಗರಿಗೆ ಹೊಡೆದ.
ಹೌದು.
ಸಂಜೆಗೆ ಬಂದ, ಇಂದಿಗೆ ಹನ್ನೆರಡು ವರ್ಷ ಮುಗಿತ್ರಿ, ನನಗೆ ಉಪದೇಶ ಕೊಡ್ರಿ ಅಂತ.
ಅವಾಗ ಏನಂತಾರಿಪ್ಪ ಗುರುಗಳು?
ಇವತ್ತು ನನ್ನ ಗುರುಗಳು ಮನೆಗೆ ಬರ್ತಾರು, ನಿಂದು ಭಕ್ತಿ ಹಣ್ಣಾಗೈತಿ, ಉಪದೇಶ ಕೊಡು ಅಂದ್ರ ಕೊಡ್ತಾನ, ಇಲ್ಲಂದ್ರ ಕೊಡಂಗಿಲ್ಲ.
ಬರ್ತಾರ, ಕೊಡ್ತನು, ಕೊಡಂಗಿಲ್ಲ.
ಆ ದಿವಸ ರಾತ್ರಿ ಗಳಿತ.
ಹೌದು
ಬೆಳಿಗ್ಗೆ ಹೋಗಿ ಕೇಳ್ತಾನ ಬಂದೇ ನಮಾಜ, ಗುರುಗಳ ಬಂದಿದ್ರನ್ರಿ, ಏನಾಯ್ತು ನೋಡಪ್ಪ, ಇನ್ನೂ ನಿಂದು ಭಕ್ತಿ ಹಣ್ಣಾಗಿಲ್ಲತ್ತ, ಇನ್ನು ಹನ್ನೆರಡು ವರ್ಷ ದುಡಿ ಅಂದಾನ.
ಹೌದು ಹೌದ್ರಿಪ್ಪ. ಅವಾಗ
ಮತ್ತು ದುಡಿಲಿಕ್ಕೆ ಆರಂಭ ಆಯ್ತು.
ಆಗ್ತದ.
ಗುರು ಉಪದೇಶವನ್ನು ಪಡಿಸಲವಾಗಿ, ಗುರು ಉಪದೇಶವನ್ನ ಪಡಿಸಲವಾಗಿ.
ಹೌದ್ರಿಪ್ಪ. ಹಾ,
ಯಾಕಂದ್ರೆ ಡಂಬರ್ ಚೆನ್ನಿ ಅಂತ ತಿಳ್ಕೊಂಡು ಸೋಬಾನ ಹಾಡ ಹಾಡ್ತಿರ್ತಾರೆ ಹೆಣ್ಮಕ್ಳು, ನೀವು ಕೇಳಿರ್ಬೋದು.
ಹೌದು ಹೌದು.
ಆ ಇಬ್ಬರು ಗುರು ಶಿಷ್ಯರು ಹೋಗೋ ಕಾಲಕ್ಕ ಗುರುವಿಗೆ ನೀರು ತರ್ಲಾಕ್ ಹೋಗಿ ಶಿಷ್ಯ ತೀರ್ಕೊಂಡನ, ಗುರು ಪ್ರಾಣ ಬಿಡ್ಲಕತ್ತಾನ.
ಹಾ,
ನನ್ನ ಶಿಷ್ಯನಿಗೆ ಏನು ಕೊಡ್ಲಾರ್ದನ ಹೊಂಟೆ ತಿಳ್ಕೊಂಡು ಉಸುಕಿನ ಮೇಲೆ ಬರ್ದಾನ, ಅವ ಪ್ರಾಣ ಬಿಡ್ಲಕತ್ತಾನ. ಅದನ್ನು ನೋಡಿದ ಡಂಬರ್ ಚೆನ್ನಿ ನೋಡ್ಯಾನ.
ಹೌದು
ಅದನ್ನು ನೋಡಿ ಪುಣ್ಯಾತ್ಮರಾಕಿ ಓದ್ಕೊಂಡು ಅಳಿಸಿ ಬಿಟ್ಲಾಕಿ, ಓದಿ ಅಳಿಸಿ ಬಿಟ್ಲು. ಆ ಗುರು ಕೊಟ್ಟಿರ್ತಕ್ಕಂಥ ಮಂತ್ರ ತಿಳ್ಕೊಳ್ಳೋ ಸಲುವಾಗಿ ಹನ್ನೆರಡು ವರ್ಷ ಡಂಬರ್ ಚೆನ್ನಿ ಮನ್ಯಾಗ ಶಿಷ್ಯ ದುಡಿತಾನ.
ಹೌದು
ಇದು ಪುಣ್ಯಾತ್ಮರು ಉಪದೇಶ ಪಡಿಬೇಕಂತಕ್ಕಂಥ ಹಸು.
ಹೌದು ಹೌದು.
ಹಂಗ ಬಂದೇ ನಮಾಜ ಮತ್ತೆ ಇಪ್ಪತ್ತು ಹನ್ನೆರಡು ವರ್ಷ ದುಡಿಲಿಕ್ಕಂತ.
ದುಡಿಲೇಕಂತ.
ಕೊನೆಗೆ ಪುಣ್ಯಾತ್ಮರು ಏನು ಉರುಳು ಕಟ್ಟಿಗೆ ಮ್ಯಾಲ ಇಡುದು, ಮ್ಯಾಲಿನ ತೆಳಗುತ್ತವ, ತೆಳಗಿಂದೆಲ್ಲ ಮ್ಯಾಲ ಒಯ್ದಿದ್ದ.
ಹೌದು. ತಳ್ತರದು
ಇನ್ನೊಂದು ಹೊರಿ ಇತ್ತು, ಲಿಚ್ಚನಿಕೆ ಏರಿದ ಅರ್ಧ ಹುಡುಗರನ್ನ ಕರೆದ, ಆ ತಲೆ ಮೇಲೆ ಏನು ಗಂಟು ತೊಗೊಂಡು ಹೊಂಟಲ್ಲ, ಜಗ್ಗಿ ತೆಳಗ ಕೆಡೋರಂದ್ರ
ಇತ್ತು. ಹೌದು
ಅರ್ಧ ಹಲ್ಲು ಏರಿದ್ದ, ಇನ್ನೇನು ಲಿಚ್ಚನಿಕೆ ಮ್ಯಾಲ ಹೋಗ್ತಿದ್ದ, ಜಗ್ಗಿ ಬಿಟ್ರು. ಬಹಳ ಸಿಟ್ಟು ಬಂದ್ಬಿಡ್ತು. ಮೊದಲೇ ಏರುವುದು ಇಳಿದು ಬ್ಯಾಸ ತೆಗಿದ ಕಟ್ಟಿಗೆ ತಗೊಂಡು ಹೊಡೆದು ಬಿಟ್ಟು ಹುಡುಗರು.
ಹೌದೌದು
ಹುಡುಗರು ಹೋಗಿಬಿಟ್ರು. ಬಂದೆ ನಮಸ್ ಹೊಡೆದ್ರು. ಮತ್ತೆ ಮುಗೀತು. ಗುರುಗಳು ಹನ್ನೆರಡು ವರ್ಷ ಮುಗಿದತ್ರಿ ಇವತ್ತಿಗೆ.
ಹೌದು.
ನಾಳೆ ಗುರುಗಳು ಇವತ್ತು ರಾತ್ರಿಗೆ ಬಂದ್ರಂದ್ರೆ ನಾಳೆ ಹೇಳ್ತಾನಂದ್ರು. ಮರುದಿವ್ಸ ಗುರುಗಳು ಬಂದಿದ್ರು, ನಿಂದೇನ ಭಕ್ತಿ ಹಣ್ಣಾಗಿಲ್ಲಪ್ಪ, ಏನ ದುಡಿ ಅಂತಾರ.
ಆಗಿಲ್ಲ. ಹೌದು.
ಅವಂದ ಇಪ್ಪತ್ನಾಲ್ಕು ತಾಸು ಇಪ್ಪತ್ನಾಲ್ಕು ವರ್ಷ ಅದು.
ಹೋತ
ಆ ಕಡೆ ಪ್ರಪಂಚನ ದಂಡಿಗೆ ಹತ್ತಿಲ್ಲ, ಈ ಕಡೆ ಪರಮಾತ್ಮ ದಂಡಿಗೆ ಹತ್ತಿಲ್ಲ.
ಹತ್ತಲಿಲ್ಲ. ಹೌದು, ನಡಬರ್ಕ ಹೋಯ್ತು ಜೀವನ.
ಏನ್ ಮಾಡ್ಬೇಕತ್ತ? ದುಡಿಲಿಕ್ಕತ್ತ.
ಮೂಡ್ಲ ದೇಶದ ಲಾಂಡ್ ಮಸ್ಕೆ ತಿಳ್ಕೊಂಡು ಕುದುರೆ ಮೇಲೆ ಬಂದೆ.
ಹೌದಪ್ಪ.
ಇಲ್ಲಿ ಗುರುಗಳು ಎಲ್ಲಿರ್ತಾರ ತಕ್ಕೆ ಎದಕ್ಕೆ ಬಂದಿದ್ದೇನೆ?
ಹಾ.
ಗುರುಪದೇಶ ತಗೊಳಕ್ ಬಂದೀನಿ.
ಹೌದು ಹೌದು.
ಇಪ್ಪತ್ನಾಲ್ಕು ವರ್ಷ ಮುಗಿದು ಮೂರನೇ ಪಟ್ಟು ಚಾಲು ಐತಿ.
ಚಾಲಾಗ್ಯದ.
ಏನ ದೀಕ್ಷೆ ಕೊಟ್ಟಿಲ್ಲ, ಕುದ್ ಕುದುರೆ ಮೇಲೆ ಬಂದ್ರ ಕೊಡ್ತಾನ?
ಇನ್ನ ಇಲ್ಲ, ಸಿಕ್ಕಿಲ್ಲ. ಹಾ, ಅವಾಗ ಏನಂತಾನ್ರಿಪ್ಪ ಅವನು?
ನಾನು ಜೀತ ಮಾಡ್ಲಕ್ ಬಂದಿಲ್ಲ, ಗುರುಪದೇಶ ತಗೊಂಡು ಹೋಗ್ಲಕ್ಕ ಬಂದಿ.
ಹೌದು ಹೌದು ಹೌದು.
ಆ ಯಾವ ಶರೀರದ ಹಂಗ ಹರಿತಾನ ಅವನಿಗೆ ಪುಣ್ಯಾತ್ಮರ ಒಲಿತಾನ ಲಿಂಗಯ್ಯ ಅಂತ ತಿಳ್ಕೊಂಡು ಹೇಳ್ತಾನ.
ಹಾ, ಹೇಳ್ತಾರಿಪ್ಪ.
ಸಿದ್ದರಾಮ್ ಯಾವಾಗ ಕೊಳ್ಳ ಹಾರ್ಲಿಕ್ಕೆ ತಯಾರದ ಅವಾಗ ಮಲ್ಲಪ್ಪ ಹಿಡ್ಕೊಂಡು ಬಿಟ್ಟು.
ಹಾ, ಹಿಡ್ಕೊಂಡ.
ಹಂಗ ಪುಣ್ಯಾತ್ಮರೇ,
ಏನು ಮಾಡ್ತಾನ?
ಹಂಗ ಪುಣ್ಯಾತ್ಮರೇ ತಿಳ್ಕೊಂಡ ನಾ ಉಪದೇಶ ತಗೊಳಕ್ ಹೋಗೋದನಿ, ಅದಕ್ಕೆ ಬಂದಿನಿ. ಎಲ್ಲಿದಾರ ಇಷ್ಟ ಹೇಳು. ಆ ಚಿರಾಕ ನಶೀರುದ್ದೀನ ಗುರುಗಳು ಇರು ಜಾಗ ಒಳಗ ಕಮಾಣ, ಒಳಗೆ ಜಾಗ, ಎದುರಿಗೆ ಕಮಾಣ, ಕಮಾಣಕ್ಕೆಲ್ಲ ತಲವಾರುಗಳಿತ್ತು.
ಹೌದು ಹೌದು ಹೌದು
ನೋಡಿದ ಅವ ಬಂದ್ ಲಾಂಡ್ ಮಾಸ್ಕೆ ಈ ಶರೀರ ನಂದ ಅಲ್ಲ ಅಂತ ತಿಳ್ಕೊಂಡು ಮರೆತು ಬಿಟ್ಟ.
ಹೌದು
ಮರೆತು ಬಿಟ್ಟ. ಗುರು ಮುಟ್ಟಿದಂದ್ರ ಸಾಕಂದ. ಯಾಕಂದ್ರ ಈ ಹಿಂದೆ ಗೌಡ್ರ ಹಿಂದೆ ಹೊಲದಾಗ ನೀವೆಲ್ಲ ಖಡ್ಡಗಾಯಿ ಅಂತ ಬೀಳ್ತಿತ್ತು.
ಹೌದು.
ಖಡ್ಡಗಾಯಿ ನೋಡಿರಿ ನೀವು. ಆ ಸೂರ್ಯನ ಕಿರಣ ಅದ್ರ ಮೇಲೆ ಬಿದ್ದಂಗ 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 ಬಣ್ಣ ಬದಲಾಗ್ತಿತ್ತು, ಕಾಯಿ ಒಳಗ ರುಚಿ ತಯಾರಾಗ್ತದೆ. ನೀವೇನಂತೀರಿ ಅದಕ್ಕೆ? ಪುಟ್ಟಿಕಾಯಿ ಪುಟ್ಟಿಕಾಯಿ ಅಂತೀರಿ.
ಹೌದು.
ಹಂಗ ಪಿಕಲಿಯ ಸೇಂದಿಯ ಕಡುಪನಗೇಲಿ ತೈಸೆ ಪಾಂಡುರಂಗ ಅಮಾಸೆ ಕೇಳಿ ತಿಳ್ಕೊಂಡು ಸಂತರು ಬರೀತಾರ. ಆ ಕಾಯಿ ಮೇಲೆ ಸೂರ್ಯನ ಕಿರಣ ಬಿದ್ದಾಗ ಅದು ಪಕ್ವಾಗ್ತದ. ಈ ಕಾಯಿ ಪಕ್ವಾಗ್ಬೇಕಾದ್ರೆ ಗುರು ಉಪದೇಶ ಅಂತಕ್ಕಂಥ ಕಿರಣ ಇದ್ರ ಮೇಲೆ ಬಿತ್ತಂದ್ರ ಇದರ ಕೈಗುಣ ಎಲ್ಲ ಹೊರಗೆ ಹೋಗ್ತಾವ, ಶಿವಗುಣ ಉತ್ಪನ್ನ ಆಗ್ತದ, ಗುರು ಬೇಕಂತ ಅಪಗೋತಾನಂತ.
ಹೌದು.
ಹಂಗ ಇವೇನು ಮಾಡಿಬಿಟ್ಟ, ಹಾರಿಬಿಟ್ಟ. ಶರೀರ ಎಲ್ಲ ತುಕುಡಿ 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 ಆಗಿ ಚಿರಾಕ ನಶೀರುದ್ದೀನ ಗುರುಗಳ ಪಾದದ ಮೇಲೆ ಬಿತ್ತು.
ಅವಾಗ ಏನು ಮಾಡ್ತಾರೆ ಅವರು?
ಅವಾಗ ಗುರು ಕಣ್ಣ ತೆರೆದು ನೋಡಿದ, ಗುರು ಉಪದೇಶ ಪಡಿಬೇಕಂತಕ್ಕಂಥ ಎಂತ ಹಸುವಾಗೈತಪ್ಪ, ಈ ಶರೀರನ ಅರ್ಪಣೆ ಮಾಡಿಬಿಟ್ಟ ಅಂತ ತಿಳ್ಕೊಂಡು ಏನ್ ಮಾಡಿದಂತ ಕೇಳಿದ್ರ, ಆ ಗುರುನಾಥ ಶರೀರ ಎಲ್ಲ ಜೋಡಿಸದ, ತನ್ನ ಕಮಂಡಲದ ನೀರು ತಗೊಂಡು ಕೊಚ್ಚಿ ಬಿಟ್ಟ.
ಹೌದು ಹೌದು.
ಮತ್ತೆ ಶರೀರ ಒಂದಾಗಿ ಬಿಡಿತು. ಅವಾಗ ಪುಣ್ಯಾತ್ಮರೇ ಕರ್ಕೊಂಡು ಒಯ್ದು ಎಂತಾಮ ಗುರುನಾಥನು ಬಹಳ ಅಂತಃಕರಣ ಉಳ್ಳಾತನು, ಕಾಂತಿನಿ ಬಾಯಿ ಎಂದು ಏಕಾಂತ ಕರೆದೊಯ್ದು ಎಂತ ಮಾತು ಹೇಳಿಬಿಟ್ಟ ಅಂತ ತಿಳ್ಕೊಂಡು ಗುರು ಕಿವಿಯೊಳಗ ಮಂತ್ರ ಹೇಳಿದ. ತಗೊಂಡು ಹೊರಗೊಂಟ ಕೇಳಿದ, ಕೊಟ್ಟನು ಉಪದೇಶ.
ಹಾ, ಹೌದು.
ನಾ ಹೇಳಿನಿಲ್ಲ, ತಗೊಂಡು ಹೋಗ್ತೇನೆ. ಅವಾಗ ಬಂದೇ ನಮಾಜನ ವಿಚಾರ ಬಂತು, ಈ ಮನುಷ್ಯ ಉಪದೇಶ ತಗೊಂಡು ಹಾದಂದ ಬಳಿಕ ನಾ ಇದ್ದೇನು ಫಲ ಅದ.
ಏನು ಬರ್ತದ? ಹೌದು.
ಅವಾಗ ಪುಣ್ಯಾತ್ಮರು ಬಚ್ಚಲದ ಮೋರಿಗೆ ತೆಲಿ ಕೊಟ್ಟ ಮಲ್ಕೊಂಡ.
ಮಲ್ಕೋತಾರ.
ಗುರುಗಳಿಗೆ ಸ್ನಾನ ಮಾಡಿಸೋ ಕಾಲಕ್ಕೆ ನೀರು ತುಂಬಿ ಬಿಡ್ತು, ನೀರು ಹೊರಗೆ ಹೋಗ್ಲಿಲ್ಲ.
ಹೌದು.
ಶಿಷ್ಯರಂದ್ರು, ಗುರುಗಳೇ ನೀರು ಹೊರಗೆ ಹೋಗ್ತಾ ಇಲ್ಲ, ತಗೋರ ಬರ್ಚಿ ಅಂದರು. ಕಚ ಕಚ ಚುಚ್ಚಿ ತೆಗೆದ್ರು. ಬಂದೇ ನಮಗ ತಲೆಯಂದು ರಕ್ತ ಒಳಗೆ ಬಚ್ಚಲಕ್ಕೆ ಗುರುಗಳು ನೆತ್ತರಾಗಿತ್ತು, ಬಚ್ಚಲಲ್ಲಿ ನೆತ್ತರಾಗಿತ್ತು ಅಂದ್ರು.
ಹೌದ್ರಿಪ್ಪ.
ಅವಾಗ ಗುರುಗಳಂದ್ರು, ಇವತ್ತು ಬಂದೇ ನಮಾಜು ಗುರುಪದೇಶ ತಗೊಳಕ ಪಾತ್ರತ್ವ ಆಗ್ಯಾನ ಅಂತ ತಿಳ್ಕೊಂಡು ಹಂಗೇ ಪುಣ್ಯಾತ್ಮರೇ ಉಟ್ಟ ಮಡಿ ಬಟ್ಟಿಗೆ ಮೇಲೆ ಅವನು ಹೋಗಿ ಕರ್ಕೊಂಡು ಬಂದು ತಲೆ ಮೇಲೆ ಹಸ್ತತಿ ಕಿವಿಯೊಳಗ ಮಂತ್ರ ಹೇಳ್ತಾರ. ಇವತ್ತು ಪುಣ್ಯಾತ್ಮರೇ ಕಲಬುರಗಿ ಒಳಗ ಬಂದೇ ನಮಾಜ ಅಂತ ತಿಳ್ಕೊಂಡು ಶ್ರೇಷ್ಠ ಸೂಫಿ ಸಂತ ಆಗಿ ಹೋಗ್ಯಾನ.
ಹೌದು.
ಇದು ಉಪದೇಶದ ಮಹಿಮಾ ಅಂತಕ್ಕಂಥ.
ಹೌದು.
ಅದಕ್ಕೆ ಬಂಧುಗಳೇ, ಅದ್ ಹೇಳಿದ್ರಲ್ಲ ಆಗಲೇ ಸರ್, ಈ ಉಪಕಾರಕ ಮತ್ತು ಉಪದೇಶಕ್ಕೆ ಏನು ಅಂತರಿಲ್ಲ. ಆದ್ರೆ ಪುಣ್ಯಾತ್ಮರೇ, ನಾವು ಮನುಷ್ಯ ಜನ್ಮಕ್ಕೆ ಬಂದ ಮೇಲೆ ಮೊದಲು ಗುರು ಉಪದೇಶವನ್ನು ಪಡ್ಕೋಬೇಕಾಗ್ತದೆ. ಅದಕ್ಕೆ ಹೇಳ್ತಾರ, ನೀವೆಲ್ಲರೂ ನಾಮ ತಗೋರಿ ನೇಮ ನಡೀರಿ, ನಾಮ ತಗೋರಿ ನೇಮ ನಡೀರಿ ತಿಳ್ಕೊಂಡ್ರು.
ಹೌದು.
ಅದಕ್ಕೆ ಇವತ್ತು ಕಲಿಯುಗ ಕಲಿಯುಗ ಪುಣ್ಯಾತ್ಮರೇ, ಹೆಣ್ಣು ಮಗಳಿಗೆ ಸಂಸ್ಕಾರ ಇತ್ತಂದ್ರ, ಆ ಹೆಣ್ಣು ಮಗಳ ನಡತೆ ಚಲೋ ಇತ್ತಂದ್ರ ಆ- ಆ ಮನಿ ಏನಾಗ್ತದ ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ಸ್ವರ್ಗ ಆಗ್ತದ, ಸ್ವರ್ಗ ಆಗ್ತದ, ನಂದ ಗೋಕುಲ ಆಗ್ತದ.
ಹೆಂಗ್ರಿಪ್ಪ? ಹಾ. ಏನಾಗ್ತದ? ಆಗ್ತದ. ಹೌದು ಹೌದು.
ಒಂದ್ ವೇಳೆ ಅಲ್ಲಿ ನಡತಿ ತಪ್ಪಿತ್ತಂದ್ರ ಝಡತಿ ಚಾಲ.
ಚಾಲ ಆಗ್ತದ.
ಕೇಳ್ರಿ, ಎರಡು ನೋಡಿ ಚಾಲ್ ಹಾಡಿ.